ವಿಶ್ವವಿದ್ಯಾನಿಲಯಕ್ಕೆ ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಬೇಡ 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 ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಬೇಕು ಬೇಕು ಕನ್ನಡಗರ ಬೇಕು ಬೇಕೇ ಬೇಕು ಕನ್ನಡಗರ ಬೇಕು ಬೇಕೇ ಬೇಕು ಕನ್ನಡಗರ ಬೇಕು ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಮನೋಸಿಕ್ಕೆ ಸರಬೇಡ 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 ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಈ ಕನ್ನಡ ಭೂಮಿ ಸಾವಿರದ ಆರ್ನೂರ ಎಂಬತ್ತು ವರ್ಷ ನಮ್ಮ ಮಯೂರ ರಾಜ ಮಾಡಿರುವಂತ ನಮ್ಮ ಕನ್ನಡ ದೇಶ ಇದು ಈಗ ಏನು ಹೊಸ ಸರ್ಕಾರಗಳು ಬಂದಿದ್ದಾವೆ ಅವರು ಯಾವುದೇ ಕೊಡುಗೆ ಕೊಡದೇ ಇದ್ರು ಅವರ ಹೆಸರುಗಳನ್ನೆಲ್ಲ ತಂದು ತುಂಬುತ್ತಾ ಇದ್ದಾರೆ ಅವರವರ ಒಂದು ಹೈಕಮಾಂಡ್ ಪಕ್ಷಗಳ ಒಂದು ನಾಯಕರನ್ನ ಓಲೈಕೆ ಮಾಡೋದಕ್ಕೋಸ್ಕರ ಪ್ರತಿಯೊಂದು ಪಕ್ಷಗಳು ಬಂದು ಈ ಬೇರೆ ಕನ್ನಡ ರಾಜ್ಯದ ಕಿಂತ ಹೊರಗಡೆ ಇರುವಂತಹ ಹೆಸರುಗಳನ್ನ ತಂದು ತಂದು ತುಂಬುತ್ತಾ ಇದ್ದಾರೆ ಬಿಜೆಪಿ ಇರ್ಬೋದು ಕಾಂಗ್ರೆಸ್ ಇರ್ಬೋದು ಎರಡೂ ಕೂಡ ಎಲ್ಲಾ ಸರ್ಕಲ್ಗಳು ಪಾರ್ಕ್ಗಳು ಮತ್ತೆ ಯೂನಿವರ್ಸಿಟಿಗಳು ಈ ರೀತಿ ಎಲ್ಲಾ ಕಡೆ ಬೇರೆ ಬೇರೆ ರಾಜ್ಯದ ಹೆಸರುಗಳನ್ನ ತಂದು ಇದ್ದಾರೆ ಕರ್ನಾಟಕದಲ್ಲೇ ನೂರಾರು ಸಾವಿರಾರು ಸಾಧಕರು ಸಾವಿರದ ಏಳ್ನೂರು ಎಂಟುನೂರು ವರ್ಷಗಳಿಂದ ಸಾಧನೆ ಮಾಡಿದವರು ಸಾವಿರಾರು ಜನ ಇದ್ದಾರೆ ರಾಜರು ಇದ್ದಾರೆ ಕವಿಗಳಿದ್ದಾರೆ ಸಾಧಕರಿದ್ದಾರೆ ಜ್ಞಾನಿಗಳಿದ್ದಾರೆ ಅವ್ರ ಹೆಸರು ನೀಡೋದು ಬಿಟ್ಬಿಟ್ಟು ಇವರ ಒಂದು ಓಲೈಕೆಗೋಸ್ಕರ ಅವ್ರು ಯಾರು ಕೇಳ್ತಾ ಇಲ್ಲ ಯಾವುದೇ ಒಂದು ಹೈಕಮಾಂಡ್ ಕೇಳೋದಿಲ್ಲ ಇವರೇನೇನೇ ನಿಂತ್ಕೊಂಡು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಇಂಥ ಓಲೈಕೆ ಇಂಥ ಗುಲಾಮಗಿರಿ ಇಂತರ ಅಡ ಹಿಡೋ ನಮ್ಮ ಕರ್ನಾಟಕದ ಅಸ್ಮಿತನ ಅಡ ಹಿಡೋ ಕೆಲಸಗಳು ಮಾಡದೇ ಇರಲಿ ಶಾಶ್ವತವಾಗಿ ಇದಕ್ಕೆ ನಮ್ಮ ಎಲ್ಲರ ವಿರೋಧ ಇದೆ ಇಂತರ ಕನ್ನಡಿಗರ ಹೆಸರಿಡಬೇಕು ಈಗ ನಮ್ಮ ಬೆಂಗಳೂರಿನ ಯೂನಿವರ್ಸಿಟಿಗೆ ಯಾರ ಹೆಸರು ಬೇಕಾಗಿಲ್ಲ ಬೆಂಗಳೂರೇ ದೊಡ್ಡ ಬ್ರ್ಯಾಂಡ್ ಇಡೀ ವಿಶ್ವಕ್ಕೆ ಬೆಂಗಳೂರೇ ದೊಡ್ಡ ಬ್ರ್ಯಾಂಡ್ ಆ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಏನಿದೆ ಬೆಂಗಳೂರು ಅನ್ನೋದು ಅದಾಗೆ ಹಾಗೆ ಹೋಗಬೇಕು ಹೋಗ್ಬೇಕು ನಾನು ಅದೇ ಯೂನಿವರ್ಸಿಟಿನಲ್ಲಿ ಓದಿರೋನು ಆ ಶಾಶ್ವತವಾಗಿ ಅದರಲ್ಲೇ ಇರಬೇಕು ಇವಾಗ ನಾನು ಮುಂದೆ ನಮ್ಮ ಮುಂದಿನ ಪೀಳಿಗೆಗೆ ಹೇಳಬೇಕಂದ್ರೆ ನೀವು ಎಲ್ಲೋದೆ ಅಂತ ಹೇಳಿದ್ರೆ ನಾನು ಬೆಂಗಳೂರು ವಿಶ್ವವಿದ್ಯಾನಿಲಯ ಅಂತ ಹೇಳಿದ್ರೆ ಯಾವುದು ಅಂತ ಗೊತ್ತಿರೋದಿಲ್ಲ ಅದಕ್ಕೋಸ್ಕರ ಬೆಂಗಳೂರು ವಿಶ್ವ ಶಾಶ್ವತವಾಗಿ ಹಾಗೇ ಇರಬೇಕು ಇವಾಗೇನು ಮನಮೋಹನ್ ಮನಮೋಹನ್ ಸಿಂಗ್ ಅವರ ಹೆಸರು ಇಡಬೇಕು ಅಂತ ಇದಾರೆ ನಮ್ಗೆ ಯಾರಿಗೂ ಒಪ್ಪೆ ಇಲ್ಲ ಮನಮೋಹನ್ ಸಿಂಗ್ ಅವರು ಸಾಧನೆ ಮಾಡಿರ್ಬೋದು ಆದರೆ ಅದನ್ನ ಕರ್ನಾಟಕದಲ್ಲಿ ಇಡೋದಕ್ಕೆ ನಾವು ಯಾವತ್ತೂ ಬಿಡೋದಿಲ್ಲ ನಾವು ಉಪವಾಸ ಮಾಡ್ತೀವಿ ಹೋರಾಟ ಮಾಡ್ತೀವಿ ಈ ಸರ್ಕಾರದ ವಿರುದ್ಧವಾಗಿ ನಿಂತ್ಕೊಂತೀವಿ ಹೋದ ಸರ್ಕಾರದಲ್ಲಿ ಇದೇ ರೀತಿ ಕನ್ನಡ ವಿರುದ್ಧವಾಗಿ ಮಾಡಿದ್ದಕ್ಕೆ ನಾವು ಎಲ್ಲ ನಮ್ಮ ಸ್ನೇಹಿತರು ತುಂಬಾ ದೊಡ್ಡ ಕೆಲಸ ಮಾಡಿ ಆ ಸರ್ಕಾರ ಕಿತ್ತಾಕೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಇದೇ ರೀತಿ ನಾವು ಇದೇ ರೀತಿ ಏನಾದರೂ ಬೇರೆಯವ್ರನ್ನ ಹಡ ಇರೋ ಕೆಲಸ ಮಾಡಿದ್ರೆ ನೀವು ಮತ್ತೆ ನಾವೆಲ್ಲ ಹೋರಾಟ ಮಾಡಿ ಈ ಸರ್ಕಾರನು ಕಿತ್ತಾಕ್ತೀವಿ ಅಂತ ನಾವು ವಾರ್ನಿಂಗ್ ಕೊಡೋದಕ್ಕೆ ಇಷ್ಟಪಡ್ತೀನಿ ನಾನು ನಿಲಯಕ್ಕೆ பெங்களூரு விவியிலயக்குங்களூரு விஷ்வான ஜெய் கன்னட